ಹಾಂ, 12 ಗಂಟೆಗೆ ಆಗಿದೆ. ಈಗ ಅವರು ಮರ ನೆಟ್ಟಿರೋ ಕೆಳಗಡೆ 1 ಗಂಟೆ ಇಟ್ಟಿದ್ದೀವಿ. ಇಲ್ಲಿಂದ ಅವ್ರು ಬೇಲೂರಲ್ಲಿ ವಾಸ ಇದ್ರು, ಅಲ್ಲೂ ಕೂಡ 1 ಗಂಟೆ ಇಡ್ತೀವಿ. ಅಲ್ಲಿಂದ ನಾಳೆ ಸಾರ್ವಜನಿಕರ ದರ್ಶನಕ್ಕೆ ಈಗ ವಾಪಸ್ ಬರುತ್ತೆ ಇವಾಗಲೇ 8 ಗಂಟೆಗೆ ಬೆಂಗಳೂರಿಗೆ. ಬೆಂಗಳೂರಿಗೆ ವಾಪಸ್ ಬಂದ ಮೇಲೆ ಅಲ್ಲಿಂದ ಮುಂದಿನ ಕಾರ್ಯಕ್ರಮ ತೀರ್ಮಾನ ಮಾಡ್ತೀವಿ ಸರ್. ಅದು ತೀರ್ಮಾನ ಮಾಡ್ಬೇಕು ಸರ್, ಸರ್ಕಾರದ ಜೊತೆ ಮಾತಾಡ್ತೀವಿ ಸರ್. ಹಾಂ, 12 ಗಂಟೆಗೆ ಆಗಿದೆ. ಈಗ ಅವರು ಮರ ನೆಟ್ಟಿರೋ ಕೆಳಗಡೆ 1 ಗಂಟೆ ಇಟ್ಟಿದ್ದೀವಿ. ಇಲ್ಲಿಂದ ಅವ್ರು ಬೇಲೂರಲ್ಲಿ ವಾಸ ಇದ್ರು, ಅಲ್ಲೂ ಕೂಡ 1 ಗಂಟೆ ಇಡ್ತೀವಿ. ಅಲ್ಲಿಂದ ನಾಳೆ ಸಾರ್ವಜನಿಕರ ದರ್ಶನಕ್ಕೆ ಈಗ ವಾಪಸ್ ಬರುತ್ತೆ ಇವಾಗಲೇ 8 ಗಂಟೆಗೆ ಬೆಂಗಳೂರಿಗೆ. ಬೆಂಗಳೂರಿಗೆ ವಾಪಸ್ ಬಂದ ಮೇಲೆ ಅಲ್ಲಿಂದ ಮುಂದಿನ ಕಾರ್ಯಕ್ರಮ ತೀರ್ಮಾನ ಮಾಡ್ತೀವಿ ಸರ್. ಅದು ತೀರ್ಮಾನ ಮಾಡ್ಬೇಕು ಸರ್, ಸರ್ಕಾರದ ಜೊತೆ ಮಾತಾಡ್ತೀವಿ ಸರ್.